Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಏನಾಗುತ್ತೆ ಅಂತ ಒಂದು ಸೂಪರ್ ಸಂಚಿಕೆ ನೋಡ್ಕೊಂಬರೋಣ. ಇಲ್ಲಿ ಅಶ್ವಿನಿಗೆ ಮನಸ್ವಿನಿ ಥರನೇ ನೀನು ಆ್ಯಕ್ಟ್ ಮಾಡಬೇಕು ಅಂತ ಎಲ್ಲ ರೀತಿಯಿಂದ ತಯಾರಿಯನ್ನು ಮಾಡಿದ್ದಾರೆ ದೇವಯಾನಿ. ಈ ಶ್ರವಣ್ ಎಲ್ಲೋದ ಕಾಣಿಸ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಸೊ ಈ ಕಡೆ ಅಜಿತ್ ಅವರನ್ನ ಕೇಳ್ತಾಳೆ ಅಶ್ವಿನಿ, ಶ್ರವಣ್ ಸರ್ ಎಲ್ಲಿ ಅಂದಾಗ, ಯಾಕೆ ನೀನು ಯಾಕೆ ಅವ್ರ ಬಗ್ಗೆ ವಿಚಾರಿಸ್ತಿದ್ಯಾ ಅಂತಂದಾಗ, ಇಲ್ಲ ಇಲ್ಲ ಅವರು ಇದೇ ಮನೇಲಿ ಇರ್ತಿದ್ರಲ್ವ, ಅವರು ತುಂಬ ಒಳ್ಳೆಯವರು ಕೂಡ, ಹಾಗಾಗಿ ಕೇಳಿದೆ ಸರ್ ಅಂತ ಹೇಳ್ತಾಳೆ. ಈ ಕಡೆ ಅವ್ರ ಅಮ್ಮನ ಮುಂದೆ ಮಾತಾಡ್ತಿರ್ತಾರೆ ಅಜಿತ್ ಅವರು. ಅಮ್ಮ, ಅವ್ರನ್ನ ವೀರಯ್ಯ ಅವರೇ, ಮನಸ್ವಿನ ವೀರಯ್ಯ ಅವರೇ ಕರ್ಕೊಂಡೋಗಿರೋದಂತೆ. ಸೊ ಮತ್ತೆ ಆ ಫಾರೆಸ್ಟಲ್ಲಿ ಯಾರಿದ್ರು ಅನ್ನೋದನ್ನ ಗೊತ್ತಾಗ್ಬಿಟ್ರೆ ನಮಗೆ ಮನಸ್ವಿನಿ ಸಿಕ್ಕಾಗೆ, ಮನಸ್ವಿನಿ ಸಿಕ್ಕರೆ ಅತ್ತೆ ಕೂಡ ಸಿಗ್ತಾರೆ, ಇದೇ ಊರಲ್ಲೇ ಇದ್ದಾರೆ ಅಂತ ತಾಯಿ ಹತ್ರ ಹೇಳ್ತಿರ್ತಾನೆ. ಅದನ್ನ ಕೇಳಿದಂಥ ದೇವಯಾನಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ, ಜೊತೆಗೆ ಭಯ ಕೂಡ ಸ್ಟಾರ್ಟ್ ಆಗ್ತಿರ್ತದೆ. ಆಗ ಅಶ್ವಿನಿ, ಮೇಡಮ್ ನಾನು ಆ್ಯಕ್ಟ್ ಮಾಡ್ತಿರ್ಬೇಕಾಗಿರೋದು ಇದೇ ಹುಡುಗಿ ಬಗ್ಗೆ ತಾನೇ, ಮತ್ತೆ ಅದೇನು ಈಗ ಹೇಳ್ತಿದ್ದಾರಲ್ಲ ಇವರು ಅಂತ ಹೇಳ್ತಾಳೆ. ಆಗ ಇಲ್ಲಿ ಅಜಿತ್ ಅಂತೂ ಖುಷಿಯಾಗಿರ್ತಾನೆ, ಅಮ್ಮ ಖಂಡಿತ ಕಂಡು ಹಿಡಿದೇ ಇಡ್ತೀನಿ, ಮತ್ತು ಶಾರದತ್ತೆ ಮತ್ತು ಮಾವನ್ನ ಒಂದು ಮಾಡೇ ಮಾಡ್ತೀನಿ, ಮನಸ್ವಿನಿ ಕೂಡ ಸಿಗ್ತಾಳೆ ಅಂತ ಹೇಳಿದಾಗ ಶ್ರವಣ್ ಅಲ್ಲೇ ನಿಂತಂಥ ಶ್ರವಣ್ ಎಲ್ಲ ಕೇಳಿಸ್ಕೊಳ್ತಿರ್ತಾನೆ. ಸೊ ಏನಾಗುತ್ತೆ ಅಂತಂದರೆ ಈ ಕಡೆ ಒಂದು ಮಚ್ಚೆ ಇರುತ್ತೆ, ಆ ಮಚ್ಚೆನ ಹೇಗಾದರೂ ಮಾಡಿ ಶ್ರವಣ್ಗೆ ತೋರಿಸ್ಬೇಕು ನೀನು ಅಂತ ಎಲ್ಲ ಒಂದು ರೀತಿಯಿಂದ ರೆಡಿ ಮಾಡಿರ್ತಾಳೆ ಅಶ್ವಿನಿನ ಇವರು ಯಾರು ದೇವಯಾನಿಯವರು. ಆದರೆ ಅದು ಯಾವುದು ಸಕ್ಸಸ್ ಆಗಲ್ಲ ಅಂತಲೇ ಹೇಳ್ಬೋದು. ಮತ್ತು ಈ ಕಡೆ ಭೂಮಿ ಭೂಮಿಯನ್ನು ನೋಡಿದಂಥ ಶ್ರವಣ್ಗೆ ಇವಳೇ ನನ್ನ ಮಗಳು ಅಂತ ಒಂದು ಕಡೆ ಅನ್ನಿಸ್ತಾ ಇರುತ್ತೆ. ಆಗ ಅಲ್ಲೊಂದು ಅಲ್ಲಿ ಅವಳು ಮಾಡ್ತಿರ್ತಕ್ಕಂಥ ಪ್ರತಿಯೊಂದರಲ್ಲಿ ಅವನಿಗೆ ಭಾಸವಾಗ್ತಾ ಇರ್ತದೆ, ಇವಳೇ ನನ್ನ ಮಗಳು, ಇವಳೇ ನನ್ನ ಮಗಳು ಅಂತ. ಹೀಗೆ ಸಡನ್ನಾಗಿ ಭೂಮಿನ ಕೇಳ್ತಾರೆ, ನೋಡ್ಬಿಟ್ಟು ಕೇಳ್ಬಿಟ್ಟು, ಮನಸ್ವಿನಿ ನಿನಗೆ ಹಿಂದಿಂದ ಯಾವುದಾದ್ರೂ ನೆನಪಿದೆಯಾ ಅಂತ ಕೇಳ್ತಾರೆ. ಸೊ ನಿನಗೆ ಏನಿಷ್ಟ, ಯಾವ ಆಟನ ಆಡ್ತಾ ಇದ್ದೆ ನನ್ನ ಜೊತೆ ನಮ್ಮ ಜೊತೆ ಅಂತ ಎಲ್ಲ ರೀತಿಯ ಕ್ವಶನನ್ನು ಶ್ರವಣ್ ಅವರು ಮಾಡ್ತಾರೆ. ಆಗ ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ಸೊ ಏನಂತಂದರೆ ಇಲ್ಲಿ ಇವತ್ತು ನನ್ನ ಮಗಳು ಇವಳೇ ಭೂಮಿ, ಇವಳೇ ನನ್ನ ಮಗಳು ಭೂಮಿ ಅಂದ್ಬಿಟ್ಟು ಖುಷಿ ಪಡೋಕ್ಕೆ ಶುರು ಮಾಡ್ತಾರೆ. ಶ್ರವಣ್ ಕೇಳಿದಂಥ ಪ್ರತಿಯೊಂದಕ್ಕೂ ಆನ್ಸರನ್ನು ಮಾಡ್ತಾ ಹೋಗ್ತಾಳೆ ಭೂಮಿ. ಆಗ ಇವಳೇ ನನ್ನ ಮಗಳು ಅಂತಕ್ಕಂಥದ್ದು ಕನ್ಫರ್ಮ್ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕು ಆಗಿದೆ. ಈ ಕಡೆ ಅಜಿತ್ ಅಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ದೇವಯಾನಿ ಎಂತೆಂಥ ಕುತಂತ್ರಗಳು ತಂತ್ರಗಳು ಮಾಡಿದ್ರು ಕೂಡ ಅವರು ಖಂಡಿತ ಶಾರದಾ ಮತ್ತು ಮನಸ್ವಿನಿಯನ್ನು ಹುಡುಕೇ ಹುಡುಕ್ತಾರೆ ಅಂತ ಹೇಳ್ಬೋದು. ಈ ಕಡೆ ಈ ಅಶ್ವಿನಿ ಕತೆ ಮುಗೀತು. ಯಾಕಂದರೆ ನರ್ಸಾಗಿ ಬಂದು ಮನಸ್ವಿನಿ ಆಗಬೇಕು ಅಂತ ಹೊರಟಿದ್ದಾಳೆ. ಅದೇನಾದರೂ ಅಜಿತ್ ಗೊತ್ತಾದರೆ ಅವರಂತೂ ಸುಮ್ಮನೆ ಬಿಡೋದಿಲ್ಲ. ಈ ದೇವಯಾನಿಯನ್ನು ಕೂಡ ಸುಮ್ಮನೆ ಕೊಡೋದಿಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಪ್ರತಿಯೊಂದು ಕೆಲಸಗಳನ್ನು ಮಾಡ್ತಾನೆ ಇರ್ತಾಳೆ. ಸದ್ಯಕ್ಕೆ ಶ್ರವಣ್ ಅಂತೂ ನನ್ನ ಮಗಳು ಸಿಕ್ಬಿಟ್ಲು, ಭೂಮಿನೇ ನನ್ನ ಮಗಳು, ಭೂಮಿನೇ ನನ್ನ ಮಗಳು ಅಂತ ಖುಷಿ ಪಡ್ತಾ ಇದ್ದಾರೆ. ಅದು ಕನಸೋ ನೆನಸೋ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ನನ್ಸಾಗಿದ್ರೆ ಚೆನ್ನಾಗಿರುತ್ತೆ. ಸೊ ಕನಸಾಗಿದ್ರೆ ಮತ್ತೆ ಬೇಜಾರಾಗುತ್ತೆ, ಮತ್ತೆ ಯಾಕಂದರೆ ಮತ್ತೆ ಸೀರಿಯಲ್ ಏನಾಗುತ್ತೆ ಎಳಿತಾ ಹೋಗ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.